ಹೈದರಾಬಾದ್ ಕರ್ನಾಟಕ ನಮ್ಮದು, ಉರ್ದು, ತೆಲುಗು, ಪಕ್ಕದಲ್ಲಿ ಆಂಧ್ರ, ಬಳ್ಳಾರಿ, ಆದ್ವಾನಿ, ಗುಂತಕಲ್ಲು ಎಲ್ಲ ಹತ್ರ ಹತ್ರ. ಹೀಗಾಗಿ ತೆಲುಗು ಬರುತ್ತೆ ನಮಗೆ, ಹಿಂದಿ ಮಾತಾಡಲೇಬೇಕು. ಅವ್ರು ಯಾರು ನಮ್ಮ ಭಾಷೆ ಕಲಿಯಲ್ಲ, ನಾವು ಅವ್ರ ಭಾಷೆ ಬೇಗ ಕಲ್ತು ಬಿಡ್ತೀವಿ. ಕನ್ನಡಿಗರು ಎಷ್ಟು ಜಾಣರು ಅಂದರೆ, ಯಾವನೇ ಒಬ್ಬ ವ್ಯಕ್ತಿ ಜೊತೆ 8 ದಿವಸ ಇದ್ದರೆ ತಮ್ಮ ಭಾಷೆಯನ್ನು ಬಿಟ್ಟು ಅವನ ಭಾಷೆಯಲ್ಲಿ ಮಾತಾಡೋದಕ್ಕೆ ಕತ್ತಿ ಬಿಡ್ತೀವಿ ನಾವು. ಬೆಂಗಳೂರಿನಲ್ಲಿ ನೋಡ್ರಿ, ಎಷ್ಟು ಜನರಿಗೆ ತಮಿಳು ಬರುತ್ತೆ ಗೊತ್ತಾ? ಕನ್ನಡ ಬರೋರೇ ಕಡಿಮೆ ಆಗಿದ್ದಾರೆ ಅಲ್ಲಿ. ಎಲ್ಲರೂ ಎಕ್ಕಡ ಎನ್ನಡ. ಕನ್ನಡ ಮಾತಾಡೋದು ಬಹಳ ಕಡಿಮೆ ಆಗಿದೆ. ಆದರೆ ಈ ಭಾಗಗಳಿದೆಯಲ್ಲ, ಇದು ನಿಜವಾಗ್ಲೂ ಅಪ್ಪಟ ಕನ್ನಡಿಗರಿರ್ತಕ್ಕಂಥ ಕರ್ನಾಟಕ ಅಂತಕ್ಕಂಥ ಹೆಮ್ಮೆ ನಂದು ಸ್ನೇಹಿತರೆ. ಅದಕ್ಕೆ ಮಕ್ಕಳನ್ನ, ಅದಕ್ಕೆ ಚಂದ್ರಶೇಖರ್ ಪಾಟೀಲ್ ಮೈ ಮೇಲೆ ಸಿಟಿ ಬಸ್, ಬೆಂಗಳೂರು ಬಸ್ ಗೊತ್ತು ನಿಮ್ಗೆ. ಆವಾಗ ಗೆಳೆಯನೇ, 4 ಚಕ್ರಗಳ ಕೆಂಪು ವಾಹನವು ನಿನ್ನ ಹಿಂದೆ ನಿನ್ನ ಮೇಲೆಯೇ ಬರುತ್ತಿದೆ, ಪಕ್ಕಕ್ಕೆ ಸರಿ ಅನ್ನೋದ್ರೊಳಗಡೆ ಸತ್ತೋಗಿರ್ತಾನ. ಹೌದಾ? ಬಸ್ ಬಂತ ಬಡ್ಡಿ ಮಗನೇ ಅಂದ್ರೆ ಪಟ್ಟ ಅಂತ ಇರ್ತಾನೆ, ಬದುಕತ್ತ. ಹ್ಞೂ, ರಿಸೆಪ್ಷನ್ನು, ಆನಿವರ್ಸರಿ, ಮ್ಯಾರೇಜು, ಇವಕ್ಕೆಲ್ಲ kitty party, gatherings, get togethers, family days, ಇದಕ್ಕೆಲ್ಲ ನಾನು ಹೋಗ್ತಾ ಇರ್ತೀನಲ್ವಾ, ನಾನು ಅದಕ್ಕೆ ನಗ್ನಗ್ತಾ ಇರಬೇಕಾಗತ್ತಪ್ಪ. ಮತ್ತೆ ಅಂಕಲ್ಲು ಹಣ ಹೊರಕ್ಕೆ, ಮಣ್ಣು ಕೊಡಕ್ಕೆ, ಶಿವಗಣಾರಾಧನೆ, ವೈಕುಂಠ ಸಮಾರಾಧನೆಗಳಿಗೆ ಅವ್ರು ಹೋಗ್ತಿರ್ತಾರೆ, ಅದಕ್ಕೆ ಅದು ಆಗಿದೆಯಪ್ಪ. ಹಚ್ಕೊಳ್ಳಲ್ಲ, ಇವನ್ ತಲೆಗೆ ಹಚ್ಕೋತಾನೆ. ಮೋದಿ ಹೀಗೆ ಆಯ್ತಲ್ಲ, ಹೇಗೆ ದೇಶದ ಪರಿಸ್ಥಿತಿ, ನಿನ್ನ ಮನೇಲಿ ನಾಳೆ ತರಕಾರಿ ಏನಿದೆ ನೋಡ್ಕೋಬಾರ್ದ ನೀನು? ಅಲ್ಲ, ಅವ್ರು ನೋಡ್ಕೋತಾರೆ, ಅವ್ರೆ ಅವ್ನು ಚಿಂತೆ ಮಾಡ್ತಾರೆ, ಅಯ್ಯೋ ಕಾಂಗ್ರೆಸ್ ಗತಿ ಏನಾಗೋಯ್ತಲ್ಲ, ನನ್ನ ಸ್ಥಿತಿ ಹಾಗಾಯ್ತಲ್ಲ, ಮತ್ತೆ ಇಂಥವೆಲ್ಲ ಯೋಚನೆ ಮಾಡಿದ್ರೆ ಹಾಗೆ ಆಗೋದು. ಅವಳು ಮಕ್ಕಳನ್ನ ಬೆಳೆಸೋದು, ಮಕ್ಕಳಿಗೆ ಓದಿಸೋದು, ಹೋಮ್ವರ್ಕು, ಮನೆಗಳಲ್ಲೇ ಸಂತೋಷ ಕಾಣ್ತಾಳೆ. ವಾಕಿಂಗ್ ಹೋಗೋರು ಬರೀ ಗಂಡಸ್ರೆ. ನಿಮ್ಮ ಊರಲ್ಲೆಲ್ಲ ಗ್ರೌಂಡ್ ಯಾವ್ದು, ಎಲ್ಲರೂ ವಾಕಿಂಗ್ ಹೋಗೋ ಗ್ರೌಂಡ್ ಬರೀ ಗಂಡಸ್ರೆ, ಹೆಣ್ಮಕ್ಳು ಹೋಗಲ್ಲ, ಬೇಕಿಲ್ಲ. ಇದು ಒಂದೇ ವಾಕಿಂಗ್ ಮಾಡ್ತೈತೆ ನೋಡಿ ಗಂಡಸ ಏ ಅಂತ. ಯಾರೋ ಕೇಳ್ತಾರೆ, 8:30 ಆದ್ರೂ ಮನೆಗೆ ಹೋಗಲ್ಲ ಇದು ಗಂಡಸು. ಏನು ಪಾಟೀಲ್ ರೇ, 8:30 ಆದ್ರೂ ಇನ್ನು ಹೊರಗಡೆ ವಾಕಿಂಗೇ ಮಾಡ್ತಿದ್ದೀರಾ? ಏನಿದೆ ಸರ್ ಮನೇಲಿ, ಎಲ್ಲ ಅವಳದೆ, ನಂದೇನೂ ಇಲ್ಲ. ಮಕ್ಕಳು ಬೆಳೆಸೋದು ರಫ್ ಆ್ಯಂಡ್ ಟಫ್ ಆಗಿ ಮಕ್ಕಳು ಬೆಳೆಸ್ಬೇಕು. ಇಲ್ಲ, ಇವರು ಸೀರಿಯಲ್ ನೋಡ್ತಾರೆ. ನಾವೆಲ್ಲ ಮನೆಗೆ ಊಟಕ್ಕೆ ಬಂದರೆ, ಅಮ್ಮ ಹಸುವು ಅಂದರೆ ಕೈ ತೊಳ್ಕೊ, ಕೈ ಕಾಲು ತೊಳ್ಕೊ, ಆಮೇಲೆ ಊಟ ಅಂತಿದ್ಲು. ನಾವು ಅಮ್ಮ ಊಟ ಆದಮೇಲೆ ಕೈ ಹಾಗಿದ್ರೆ ತೊಳಿಲೇಬೇಕು, ಎರಡೂ ಒಂದೇ ಸರಿ ತೊಳಿತೀವಿ, ಯಾಕೆ ನೀರು ವೇಸ್ಟ್ ಮಾಡಬೇಕು ಅಂತ ನಾವು. ಇವ್ರು ಇವಾಗ ಅಮ್ಮ ಅಮ್ಮ ಅಯ್ಯೋ ಅಡ್ವರ್ಟೈಸ್ಮೆಂಟ್ ಏನು ಮಕ್ಕಳದು, ತೊಳಿಬೇಕು ತೊಳಿಬೇಕು ಕೈ ತೊಳಿಬೇಕು, 10 ಟೈಮ್ಸ್ ಕೈ ತೊಳಿಬೇಕು, ಅಷ್ಟು ನೀರು ಎಲ್ಲಿದೆ, 10 ಟೈಮ್ಸ್ ಕೈ ತೊಳಿಬೇಕು, ಬಂಟಿ ನೀನು ಸ್ಲೋ ಸ್ಲೋನಾ, ಲೈಫ್ ಬಾಯ್ ಪ್ಲಸ್, ಅದರಲ್ಲಿ ಎಷ್ಟು ಕೆಮಿಕಲ್ ಇರುತ್ತೋ. <laughs> ಎಂತೆಂಥ ಅಡ್ವರ್ಟೈಸ್ಮೆಂಟ್ಗಳು, ಒಂದೇ ಎರಡೇ. ದಯವಿಟ್ಟು ತಾಯಿ ಅಂದರೆ ನಿಮ್ಮ ಆಹಾರ ಪದ್ಧತಿಯನ್ನು ಬದಲಿಸ್ಕೊಂಡು ಮುಖಕ್ಕೆ ಸೌಂದರ್ಯ ತಂದ್ಕೊಳ್ರಾಗ್ರಿ. ಹೊರಗಡೆಯಿಂದ ಕ್ರೀಮ್ ಹಚ್ಕೊಬೇಡ್ರಮ್ಮ, ಹೊರಗಡೆಯಿಂದ ಮುಖಕ್ಕೆ ಏನು ಹಚ್ಕೊಂಡ್ರು ಬೆಳ್ಳಗಾಗಲ್ಲ. ಫೇರ್ ಅಂಡ್ ಲವ್ಲಿ ಹಚ್ಕೊಂಡು ಬೆಳಗಾಗೋದಿದ್ರೆ ನಾನು ಯಾವತ್ತೂ ಬೆಳಗಾಗಬೇಕಾಗಿ.
ಹಾ, ಫೇರ್ ಅಂಡ್ ಲವ್ಲಿ ವಿಕೋ ಟರ್ಮರಿಕ್ ಓಲೆ ಅಂತ ಬಂದು ಓಲೆ ಕಿವಿಗೆ ಹಾಕೋದು ಓಲೆ ಅಪ್ಪ, ಇದು ಮುಖಕ್ಕೆ ಹಚ್ಕೊಳ್ಳೋ ಓಲೆ. ಹಾ, ಹಾಗ ಫೇರ್ ಅಂಡ್ ಲವ್ಲಿ ಹಚ್ಕೊಂಡವ್ರೆಲ್ಲ ಬೆಳ್ಳಗಾಗೋ ಹಾಗಿದ್ರೆ ವೆಸ್ಟ್ ಇಂಡೀಸ್ನಲ್ಲಿ ಯಾರೂ ಕರ್ಗಿರ್ತಿರ್ಲಿಲ್ಲ, ಎಲ್ಲ ಅಲ್ಲಿಗೆ ತರಿಸ್ತಿದ್ರು. ಅವಳು ಕಾಲು ಬಿರ್ಕೊಂಡು ಬಿಡ್ತದೆ. ಇನ್ನೊಬ್ಳು ಅತ್ತಿಗೆ ನಿನ್ನ ಕಾಲಲ್ಲಿ ಬಿರುಕಿದೆ, ಏನು ಭೂಮಿ ಬಿರುಕು ಬಿಡೋದಕ್ಕದು. ಇವಳು ಹೀಗೆ ಅದನ್ನು ಮುಚ್ಕೊಂಡು, ಅಯ್ಯೋ ಈ ಬಿರುಕು ಮುಚ್ಚಲು ಏನು ಮಾಡಲಿ, ಯಾರಿಗೂ ಹೇಳಬೇಡ ಅತ್ತಿಗೆ, ಗುಟ್ಟೊಂದ ಹೇಳುವೆ, ಕ್ರ್ಯಾಕ್ ಬಳಸು. ಟಿಂಗ್ ಅಂತ ಹಚ್ಚಿಲ್ಲು, ಬಿರುಕೆಲ್ಲ ಹೋಯ್ತು. ಮತ್ತೆ ಟಿಂಗ್ ಅಂತ ಡ್ಯಾನ್ಸು, ಅಯ್ಯೋ ಬಿರುಕೆಲ್ಲ ಮುಚ್ಚಿ ಹೋಯಿತು. ಮನೇಲಿ ಬಿರುಕು ಶುರುವಾಯ್ತು. ಇವ್ರು ನೋಡಿಬಿಡ್ತಾರೆ ಅದನ್ನು. ಗಂಡನ ಹತ್ರ ಬರ್ತಾರೆ, ರೀ ನೋಡ್ರಿ ಇಲ್ಲಿ ಏನು ಹಿಂಬಡು ಹಿಂಬಡು ನೋಡ್ರಿ. ಅವನ ಮುಖನೇ ನೋಡಲ್ಲ ನಿಮ್ಮದು, ಹಿಂಬಡು ಏನು ನೋಡ್ತಾನ್ರಿ. ನೋಡಿ ಏನಾಯ್ತು, ಬಿರುಕು ಬಿಟ್ಟಿದೆ, ಏನ್ ಮಾಡ್ಬೇಕು, ಕ್ರ್ಯಾಕ್ ತಗೊಂಬನ್ನಿ. ಮೊದಲೇ ಅವನೇ ಒಂದು ಕ್ರ್ಯಾಕ್, ಅವನಿಗೆ ಇನ್ನೊಂದು ಕ್ರ್ಯಾಕ್ ತಗೊಂಬಂದ್ರೆ ಹೇಗಾಗಬೇಡ ಅವನಿಗೆ. ಮನೆಯಲ್ಲಿ ಜಗಳ ಆಗದೇ ಇದಕ್ಕೆ. ಅದಕ್ಕೆ.